ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ನಮ್ಮ ನಿತ್ಯ ಜೀವನದಲ್ಲಿ ನಮಗೆ ಪರಿಚಯ ಇರತಕ್ಕಂತಹ ಸ್ನೇಹಿತರಿಗಾಗಲಿ ಅಥವಾ ನಮ್ಮ ಸಂಬಂಧಿಕರಿಗಾಗಲಿ ಆರ್ಥಿಕವಾಗಿ ಕೆಲವೊಂದು ಬಾರಿ ನಾವು ಸಹಾಯವನ್ನು ಮಾಡಿರ್ತೇವೆ. ಅಂದರೆ ಸಾಲದ ರೂಪದಲ್ಲಿ ಹಣವನ್ನು ಯಾರಿಗಾದರೂ ಕೊಟ್ಟಿರ್ತೇವೆ. ಅನೇಕರು ಸಮಸ್ಯೆಗಳನ್ನು ಹೇಳಿಕೊಂಡು ನಿಮ್ಮ ಬಳಿ ಬಂದಾಗ ಸಹಾಯ ಮಾಡಬೇಕು ಎಂಬ ಉದ್ದೇಶದಿಂದ ನೀವು ಅವರಿಗೆ ಹಣದ ಸಹಾಯವನ್ನು ಮಾಡಿರ್ತೀರಿ, ಅಂದರೆ ಸಾಲವಾಗಿ ಕೊಟ್ಟಿರ್ತೀರಿ. ಹಣ ತೆಗೆದುಕೊಂಡ ಮೇಲೆ ಹಣ ಪಡೆದಂತಹ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಆ ಹಣವನ್ನು ನಿಮಗೆ ಹಿಂತಿರುಗಿಸೋದಿಲ್ಲ. ಈ ರೀತಿ ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಅದು ನಿಮಗೆ ಮರಳಿ ಬರ್ತಾ ಇರೋದಿಲ್ಲ. ಈ ಸಮಸ್ಯೆಗಳಿಗೆ ಒಂದು ಸರಳವಾದ ಉಪಾಯವನ್ನು ಈ ದಿನ ನಿಮಗೆ ತಿಳಿಸ್ಕೊಡ್ತೇನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ವ್ಯಕ್ತಿಯಿಂದ ಹಣವನ್ನು ನಾನು ಹಿಂಪಡೆಯಲು ಸಾಧ್ಯವಾಗ್ತಾ ಇಲ್ಲ ಎಂಬುವರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದಾದ್ರೂ ಒಂದು ಮಂಗಳವಾರದಂದು ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ. ಮೊಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಕಾಡಿಗೆಯನ್ನು ಹಚ್ಚಬೇಕು. ಕಾಡಿಗೆ ಹೆಣ್ಣುಮಕ್ಕಳು ಕೆನ್ನೆ ಅಥವಾ ಮಕ್ಕಳಿಗೆ ದೃಷ್ಟಿ ಚುಕ್ಕಿಯನ್ನು ಇಡ್ತಾರಲ್ಲ ಕಾಡಿಗೆ, ಆ ಕಾಡಿಗೆಯನ್ನು ತೆಗೆದುಕೊಂಡು ಮೊಟ್ಟೆಗೆ ಕಾಡಿಗೆಯನ್ನು ಹಚ್ಚಬೇಕಾಗಿರ್ತದೆ. ನಂತರ ಆ ಮೊಟ್ಟೆಯನ್ನು ಬಲಗೈಯಲ್ಲಿ ಹಿಡಿದು ನಿಮಗೆ ಯಾವ ವ್ಯಕ್ತಿಯಿಂದ ಆದರೆ ಹಣ ಬರಬೇಕಾಗಿದೆ ಆ ವ್ಯಕ್ತಿಯ ಹೆಸರನ್ನು ಹೇಳಿಕೊಂಡು, ಇಂತಹ ವ್ಯಕ್ತಿಯಿಂದ ನನಗೆ ಹಣ ಬರಬೇಕಾಗಿದೆ, ಆ ವ್ಯಕ್ತಿ ನನಗೆ ಶೀಘ್ರವಾಗಿ ನನ್ನ ಹಣ ಹಿಂತಿರುಗಿಸಲಿ ಅಂಥೇಳಿ ಒಂದು ಸರಿ ಮನಸ್ಸಲ್ಲಿ ಹೇಳಿಕೊಂಡು ಆ ಮೊಟ್ಟೆಯನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಯಾವುದಾದ್ರೂ ಒಂದು ಗಿಡಗಳು ಬೆಳೆದಿರ್ತಕ್ಕಂತಹ ಒಂದು ಪೊದೆಯಲ್ಲಿ ಹಾಕಿಬಿಟ್ಟು ಬನ್ನಿ. ಹಾಗೆ ಪ್ರತಿದಿನ ನೀವು ಸ್ನಾನ ಮಾಡ್ತಕ್ಕಂತಹ ನೀರಲ್ಲಿ ನಿಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಸುಲಭವಾಗಿ ಸಿಗತಕ್ಕಂತಹ ವಸ್ತು ಅಂದರೆ ಕಾಳುಮೆಣಸು.
ಕಾಳು ಮೆಣಸು ತಗೊಳ್ಳಿ, 7 ಸಂಖ್ಯೆಯಲ್ಲಿ 7 ಕಾಳು ಮೆಣಸು ತಗೋಬೇಕು. ನೀವು ಪ್ರತಿದಿನ ಸ್ನಾನ ಮಾಡ್ತಕ್ಕಂತಹ ನೀರಲ್ಲಿ ಈ 7 ಕಾಳು ಮೆಣಸನ್ನು ಹಾಕಿ ಆ ಮೆಣಸಲ್ಲಿ ಬಕೆಟಲ್ಲಿ ಬೆರೆಸಿರ್ತಕ್ಕಂತಹ ಆ ಮೆಣಸಿನ ನೀರಲ್ಲಿ ನೀವು ತಲೆ ಸ್ನಾನವನ್ನು ಮಾಡ್ತಾ ಇರಬೇಕು. ತಲೆ ಸ್ನಾನವನ್ನು ಮಾಡಿ ಮನೆಗೆ ಬಂದ ನಂತರ ನೀವು ಮೊದಲು ಸೇವಿಸುವ ಆಹಾರದಲ್ಲಿ ಯಾವುದಾದರೂ ಒಂದು ಸಿಹಿ ತಿಂಡಿಯನ್ನು ತಿನ್ನಬೇಕಾಗಿರ್ತದೆ. ಸ್ನಾನ ಮಾಡಿ ಬಂದ ತಕ್ಷಣ ಸ್ವಲ್ಪ ಸಿಹಿ ತಿಂಡಿಯನ್ನು ಬಾಯಲ್ಲಿ ಹಾಕ್ಕೊಳ್ಳಿ. ಸಕ್ಕರೆಯನ್ನಾದರೂ ಸರಿ, ಸಿಹಿ ತಿಂಡಿ ಇಲ್ಲ ಈಗ ಸದ್ಯಕ್ಕೆ ಅಂದರೆ ನಿಮ್ಮ ಅಡುಗೆ ಕೋಣೆಯಲ್ಲಿ ಸಕ್ಕರೆ ಇರ್ತದೆ, ಸ್ವಲ್ಪ ಮಟ್ಟಿಗೆ ಸಕ್ಕರೆಯನ್ನು ತೆಗೆದುಕೊಂಡು ಬಾಯಲ್ಲಿ ಹಾಕ್ಕೊಳ್ಳಿ. ಸಕ್ಕರೆಯನ್ನು ಬಾಯಲ್ಲಿ ಹಾಕಿ ಅಂದರೆ ಯಾವುದಾದ್ರೂ ಒಂದು ಸಿಹಿ ತಿಂಡಿಯನ್ನು ಬಾಯಲ್ಲಿ ಹಾಕಿ ನೀವು ಅದನ್ನು ತೆಗೆದುಕೊಳ್ಳುವಾಗ ಆ ವ್ಯಕ್ತಿಯ ಹೆಸರನ್ನು ಮನಸ್ಸಲ್ಲಿ ಹೇಳ್ಕೊಳ್ತಾ, ಈ ವ್ಯಕ್ತಿಯಿಂದ ಹಣ ಬರಬೇಕಾಗಿದೆ, ಆ ವ್ಯಕ್ತಿಯಿಂದ ನನಗೆ ಬೇಗನೆ ಹಣ ನನ್ನ ಕೈಗೆ ಬಂದು ಸೇರಬೇಕು ಎಂದು ಮನಸ್ಸಿನಲ್ಲಿ ಹೇಳ್ಕೊಳ್ತಾ ಸಿಹಿ ತಿಂಡಿಯನ್ನು ತಿನ್ನಬೇಕು. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ. 1 ರೂಪಾಯಿ ಖರ್ಚಿಲ್ಲದೆ ನೀವೇ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬಹುದು. ನನ್ನ ಒಂದು ಅನುಭವದಲ್ಲಿ ಹೇಳ್ತಾ ಇದ್ದೇನೆ, ಸಾಕಷ್ಟು ಜನ ಇದರ ಲಾಭವನ್ನು ಪಡೆದಿದ್ದಾರೆ. ಸುಸ್ತಿಯಾಗಿರ್ತದೆ, ಎಷ್ಟೇ ಪ್ರಯತ್ನ ಪಟ್ಟರೂ ಆ ಹಣ ನಮ್ಗೆ ಹಿಂತಿರುಗ್ತಾ ಇರಲ್ಲ. ತೆಗೆದುಕೊಳ್ಳುವಾಗ ಒಳ್ಳೆಯವರಾಗಿರ್ತಾರೆ, ಆ ಹಣ ನಮಗೆ ಕೊಡಬೇಕು ಅಂತಂದರೆ ಅವರು ರಾಕ್ಷಸರಾಗಿಬಿಟ್ಟಿರ್ತಾರೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಿ. ನೀವು ಕೊಟ್ಟಿರ್ತಕ್ಕಂತಹ ಹಣ ನೀವು ಎಲ್ಲೇ ಇರಿ, ನಿಮ್ಮನ್ನು ಹುಡುಕೊಂಡು ಮರಳಿ ಅದು ನಿಮ್ಮ ಹತ್ರ ಬರೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ. ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.